ಜಿಲ್ಲಾ ಬಿಜೆಪಿ ವತಿಯಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಗೆ ತುತ್ತಾದ ಹುತಾತ್ಮರಿಗೆ ಶ್ರದ್ಧಾಂಜಲಿ. ಕೋಲಾರ ನಗರದ ಡುಮ್ಲೆಟ್ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂಶಕ್ತಿ ಚಲಪತಿ ನೇತೃತ್ವದಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಗೆ ತುತ್ತಾದ ಹುತಾತ್ಮರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹುತಾತ್ಮರಿಗೆ ಪುಷ್ಪಾರ್ಚನೆ ಮಾಡಿ, ಮೇಣದ ದೀಪಗಳನ್ನು ಹಚ್ಚಿ ಸರಪಳಿ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ, ಸುಮಾರು 27 ಹಿಂದೂ ಪ್ರವಾಸಿಗರ ಮೇಲೆ ದಾಳಿ ಮಾಡಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಈ ಹುತಾತ್ಮರ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಪಾಕಿಸ್ತಾನದ ಭಯೋತ್ಪಾದನೆಯನ್ನು ಮಟ್ಟ ಹಾಕಬೇಕಾಗಿದೆ ಎಂದು ತಿಳಿಸಿದ್ದಾರೆ.
27ಕ್ಕಿಂತ ಹೆಚ್ಚು ಹಿಂದೂ ಪ್ರವಾಸಿಗರನ್ನ ಪಾಕಿಸ್ತಾನದ ಭಯೋತ್ಪಾದಕರು ಹೆಸರು ಹೇಳಿ, ನೀವು ಹಿಂದೂಗಳ ಹಿಂದೂಗಳ ಅಂತ ಹೆಂಡತಿ ಮಕ್ಕಳ ಮುಂದೆ ತಂದೆಯನ್ನ ಹೇಳಿ ಹೇಳಿ ಹತ್ಯೆ ಮಾಡಿರೋದು ಇಡೀ ಪ್ರಪಂಚದ ನಾಗರಿಕ ಸಮಾಜ ಇವತ್ತು ತಲೆ ತಗ್ಸುವಂತ ಕೆಲಸ ಪಾಕಿಸ್ತಾನದ ಭಯೋತ್ಪಾದಕರು ಇವತ್ತು ಮಾಡಿರೋದು ಹೇಯ ಕೃತ್ಯ. ಹಾಗಾಗಿ ಇವತ್ತು ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಇವತ್ತು ಈ ಒಂದು ಕೃತ್ಯವನ್ನ ಖಂಡಿಸಬೇಕು. ಯಾಕಂದ್ರೆ ಇವತ್ತು ಜಮ್ಮು ಕಾಶ್ಮೀರಲ್ಲಿ ಆಗಿದೆ, ಮೊನ್ನೆ ವೆಸ್ಟ್ ಬಂಗಾಲಲ್ಲಿ ಆಗ್ತಾ ಇದೆ, ನಾಳೆ ಕೋಲಾರದಲ್ಲಿ ಆಗಲ್ಲ ಅನ್ನೋದಕ್ಕೆ ಸಾಕ್ಷಿ ಅಂತ ನಾನು ಕೇಳ್ತಾ ಇದ್ದೀನಿ. ಇವತ್ತು ಆ ಒಂದು ದುಃಖ ಹೊತ್ತ ಕುಟುಂಬಗಳಿಗೆ ಆ ನೋವು ಭರಿಸುವಂತ ಶಕ್ತಿ ಕೊಡಬೇಕು. ಏನೂ ಗೊತ್ತಿಲ್ಲದ್ರೆ ಅಮಾಯಕ ಜೀವಿಗಳು ಇವತ್ತು ತಮ್ಮದೆಲ್ಲ ತಪ್ಪಿಗೆ ಇವತ್ತು ಬಲಿಯಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕನ್ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಕೋಲಾರ ಜಿಲ್ಲೆ ಇವತ್ತು ನಮ್ಮ ಡೂಮ್ಲೆಟ್ ಸರ್ಕಲ್ ವಿವೇಕಾನಂದ ವೃತ್ತದಲ್ಲಿ ಈ ಒಂದು ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕನ್ಬಿಟ್ಟು ಎಲ್ಲಾ ಸಾರ್ವಜನಿಕರು ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ಒಂದು ನಿಮಿಷ ಮೌನಾಚರಣೆ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ದೇಶದ್ರೋಹಿ ಮುಸ್ಲಿಂ ಭಯೋತ್ಪಾದಕರಿಗೆ, ಹಿಂದೂ ವಿರೋಧಿ ಮುಸ್ಲಿಂ ಭಯೋತ್ಪಾದಕರಿಗೆ, ಹಿಂದೂ ವಿರೋಧಿ ಮುಸ್ಲಿಂ ಭಯೋತ್ಪಾದಕರಿಗೆ, ದೇಶದ್ರೋಹಿ ಮುಸ್ಲಿಂ ಭಯೋತ್ಪಾದಕರಿಗೆ, ಭಾರತ ವಿರೋಧಿ ಮುಸ್ಲಿಂ ಭಯೋತ್ಪಾದಕರಿಗೆ, ಹಿಂದೂ ವಿರೋಧಿ ಮುಸ್ಲಿಂ ಭಯೋತ್ಪಾದಕರಿಗೆ. ವಂದೇ ಮಾತರಂ, ಮಾತರಂ, ಮಾತರಂ ಮಾತರಂ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ವಂದೇ ಮಾತರಂ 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 ಮಾತರಂ. ಹಿಂದೂ ವಿರೋಧಿ ಮುಸ್ಲಿಂ ಭಯೋತ್ಪಾದಕರಿಗೆ, ಹಿಂದೂ ವಿರೋಧಿ ಮುಸ್ಲಿಂ ಭಯೋತ್ಪಾದಕರಿಗೆ. ಭಾರತ್ ಮಾತಾ ಕಿ.
ಹೇಳ್ರಿ ಇವತ್ತು ಬಾ ಬಾ, ಈ ಕಡೆ ಬಾ. ಬಾ, ಇಲ್ಲೇ ಅವ್ರ
ಹುಷಾರು, ಕೈ ಹುಷಾರು. ಇನ್ನೊಂದೆರಡು ಬಿದ್ದಿರೋದ್ ಕೆಳಗೆ ಹಂಗಿಕ್ರಿ ಅಷ್ಟೇ. ಎಲ್ಲ ಬಿಡ್ತಪ್ಪ ಇಷ್ಟೊಂದು ಕ್ಯಾಂಡ್ಲ್ಗಳಿತ್ತು.
ಸ್ನೇಹಿತರೆ, ಇವತ್ತು ಏನು ಪಾಕಿಸ್ತಾನದ ಭಯೋತ್ಪಾದಕರು ಇಡೀ ಪ್ರಪಂಚದಲ್ಲಿ ಕೇಳಿರದ ಕಂಡಿರದ ಅಂತ ಒಂದು ಹೇಯ ಕೃತ್ಯವನ್ನ ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ, ತನ್ನ ಹೆಂಡತಿ ಮಕ್ಕಳ ಮುಂದೆ ಹೇಳಿ ಹೇಳಿ ತಮ್ಮ ಬಟ್ಟೆಗಳನ್ನ ಬಿಚ್ಚಿ ಹೋಗಿ ಮೋದಿಗೆ ಹೇಳಿ ಅಂತೇಳಿ 27 ಜನ ಹತ್ಯೆ ಮಾಡಿದ್ದಾರೆ. ಕರ್ನಾಟಕದ ಇಬ್ರು ಇವತ್ತು ಹತ್ಯೆ ಆಗಿರೋದು, ದೇಶದಲ್ಲಿ 27 ಜನ ಹತ್ಯೆ ಮಾಡೋದು ಕೋಲಾರದ ಭಾರತೀಯ ಜನತಾ ಪಕ್ಷ ಅತಿ ಯಾಗಿ ಖಂಡಿಸ್ತದೆ. ಏನು ಇವತ್ತು ಇಡೀ ಪ್ರಪಂಚದಲ್ಲಿ ಭಯೋತ್ಪಾದನೆ ಒಂದು ಪಿಡುಗು ನಾಗರಿಕ ಸಮಾಜ ತಲೆ ಬಗ್ಸಂಗೆ ಈ ಕೃತ್ಯಗಳು ಮಾಡ್ತಾ ಇದೆ. ಈ ಕೃತ್ಯಕ್ಕೆ ಭಾರತ ಸರ್ಕಾರ ಹಿತಶ್ರೀ ಆಡಬೇಕು. ಏನ್ ಇವತ್ತು ನೊಂದಿರೋಂಥ ಕುಟುಂಬಗಳಿಗೆ ಸಾಂತ್ವನ ಹೇಳೋ ಕೆಲಸ ಮಾಡಬೇಕು. ಇವತ್ತು ಏನು ಈ ಮೂರು ಜನ ಇವತ್ತು ಭಯೋತ್ಪಾದಕರನ್ನ ಹೊಡೆದಾಕಿದರೆ, ಇಡೀ ಪಾಕಿಸ್ತಾನವನ್ನ ಏಳು ಹೆಸರಿಲ್ದಂಗೆ ಮಾಡಿದಾಗ ಮಾತ್ರನೇ ಈ 27 ಜನಕ್ಕೆ ಆತ್ಮಕ್ಕೆ ಶಾಂತಿ ಸಿಗ್ತದೆ, ಅವ್ರ ಕುಟುಂಬಕ್ಕೆ ನೆಮ್ಮದಿ ಸಿಗ್ತದೆ ಅಂತ ಹೇಳೋ ಮುಖಾಂತರ ಈ ಕೃತ್ಯವನ್ನ ಘೋರವಾಗಿ ಖಂಡಿಸ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕನ್ಬಿಟ್ಟು ಸಾರ್ವಜನಿಕರು, ಹಲವು ಸಂಘಟನೆಗಳು ಭಾರತೀಯ ಜನತಾ ಪಕ್ಷ ನೇತೃತ್ವದಲ್ಲಿ ಇವತ್ತು ಮಾನವ ಸರಪಳಿ ಮಾಡೋ ಮುಖಾಂತರ ಮೇಣದ ಬತ್ತಿ ಹಚ್ಚಿ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಬೇಕಂದ್ಬಿಟ್ಟು ಒಂದ್ ನಿಮಿಷಗಳ ಮೌನಾಚರಣೆ ಮಾಡೋ ಮುಖಾಂತರ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನ ಮಾಡಿದ್ದೇವೆ. ಧನ್ಯವಾದಗಳು.